ತಿರುಪತಿಯಲ್ಲಿ ಲಡ್ಡು ವಿವಾದದ ಎಫೆಕ್ಟ್ನಿಂದಾಗಿ ಭಕ್ತರ ಸಂಖ್ಯೆ ಕ್ಷೀಣಿಸ್ತಾ ಇದೆ, ಅಂದ್ರೆ ಕಡಿಮೆ ಆಗ್ತಾ ಇದೆ. ಲಡ್ಡು ಖರೀದಿಯಲ್ಲೂ ಕೂಡ ಗಣನೀಯವಾಗಿ ಇಳಿಕೆ ಆಗಿದೆ. ಭಕ್ತರು ಆಸಕ್ತಿಯನ್ನ ತೋರಿಸ್ತಾ ಇಲ್ಲ, ಆತಂಕದಲ್ಲೇ ಇದ್ದಾರೆ, ದರ್ಶನ ಮಾಡ್ತಾ ಇದ್ದಾರೆ. ಅಂದ್ರೆ ಪವಿತ್ರ ಸ್ಥಾನ ಅಪವಿತ್ರ ಆಯ್ತಾ ಅಂತ ಚರ್ಚೆಗಳು ಏನ್ ನಡೀತಾ ಇತ್ತು. ಶುದ್ಧೀಕರಣ ಕಾರ್ಯಕ್ಕೂ ಕೂಡ ನಾಳೆಯಿಂದ ಟಿ ಟಿ ಡಿ ಮುಂದಾಗಿದೆ. ಅಲ್ಲಿ ಸರ್ಕಾರನೇ ಆದೇಶ ಕೊಟ್ಟಿದೆ ಅಂತಾನೂ ಚರ್ಚೆಗಳು ನಡೀತಾ ಇದೆ. ಈ ಮಧ್ಯದಲ್ಲಿ ದರ್ಶನ ಮಾಡೋದಕ್ಕೆ ಅಂತ ಭಕ್ತರು ಬಂದಿದ್ದಾರೆ. ಭಾನುವಾರ ಅಂತಂದ್ರೆ ಅದರಲ್ಲೂ ವೀಕೆಂಡ್, ಶನಿವಾರ ಭಾನುವಾರ ಅಂತಂದ್ರೆ ಭಕ್ತರಿಂದ ತಿರುಪತಿ ತುಂಬಿ ತುಳುಕುತ್ತೆ. ಆದ್ರೆ ಎರಡೇ ಗಂಟೆಗಳಲ್ಲೇ ತಿಮ್ಮಪ್ಪನ ದರ್ಶನ ಆಗ್ತಾ ಇದೆ. ಅಷ್ಟು ಮಟ್ಟಿಗೆ ಅಲ್ಲಿ ಭಕ್ತರ ಸಂಖ್ಯೆ ಕಡಿಮೆ ಆಗಿದೆ. ತಿರುಪತಿಯಿಂದಲೇ ನ್ಯೂಸ್ ಏಟೀನ್ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ಇನ್ನು ದರ್ಶನ ಮಾಡಿದ್ರು ಕೂಡ ಆತಂಕಗೊಂಡಿರುವಂತ ಭಕ್ತರು ಆ ಲಡ್ಡುವನ್ನ ಖರೀದಿ ಮಾಡ್ತಾ ಇಲ್ಲ, ಪ್ರಸಾದವನ್ನ ಖರೀದಿ ಮಾಡ್ತಾ ಇಲ್ಲ. ಯಾಕೆ ಬೇಕಪ್ಪ ಸಹವಾಸ, ಮೊದಲೇ ತಿಂದಾಗಿದೆ, ನಾವು ತಿಂದು ಅಪವಿತ್ರಗೊಂಡಿದ್ದೀವಿ ಅಂತ ಹೇಳಿ ಭಕ್ತರು ಒಂಥರ ಮನ್ಸಿಗೆ ಘಾಸಿ ಆಗಿದ್ದಾರೆ. ಒಂಥರ ಕಳಂಕ ತಂದ್ಬಿಟ್ರಲ್ಲ ನಮ್ಮ ತಿನ್ಸ್ಬಿಟ್ಟು ಇದನ್ನ ಪ್ರಸಾದವನ್ನ ಅಂತ ಆತಂಕಗೊಂಡಿದಾರಲ್ಲ. ದೇವರ ದರ್ಶನ ಮಾತ್ರ ಸಾಕು, ಲಡ್ಡು ಸಹವಾಸನೇ ಬೇಡ ಅಂತ ಹೇಳಿ ಅದನ್ನ ಖರೀದಿ ಮಾಡಕ್ ಹೋಗ್ತಾ ಇಲ್ಲ. ಇಷ್ಟು ದಿನ ಏನಾಗ್ತಿತ್ತು, ಒಂದ್ ಕಡೆ ಬೆಟ್ಟದ ಮೇಲೆ ಹೋಗಿ ವೆಂಕಟೇಶ್ವರನ ದರ್ಶನ ಮಾಡಿ ಲಡ್ಡು ತಗೊಂಬಂದ್ರೆ ಮಾತ್ರ ಅಲ್ಲಿ ಹೋಗಿದ್ದ ಕೆಲ್ಸ ಪೂರ್ಣ ಆಗ್ತಿತ್ತು ಅಂತ ಭಾವಿಸ್ಕೊಳ್ತಾ ಇದ್ರು. ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಭಕ್ತರ ಮನಸ್ಸಿಗೆ ಯಾವ ತರ ಘಾಸಿ ಆಗಿದೆ, ಇನ್ನು ಈ ಪ್ರಾಣಿಗಳ ಕೊಬ್ಬನ್ನ ಬಳಸಿ ಲಡ್ಡು ತಯಾರಿಕೆ ಬಗ್ಗೆ ಹೊಸಕೋಟೆಯ ಸಂದೀಪ್ ಅನು ಏನ್ ಹೇಳ್ತಾರೆ, ನಮ್ಮ ಪ್ರತಿನಿಧಿ ಮಂಜುನಾಥ್ ಅವರನ್ನು ಮಾತಾಡಿಸಿದ್ದಾರೆ ನೋಡೋಣ.
ಪ್ರತಿನಿತ್ಯವೂ ಕೂಡ ಅಷ್ಟೇ ತಿರುಪತಿಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ದರ್ಶನವನ್ನು ಪಡ್ಕೊಳ್ತಿದ್ರು. ಲಕ್ಷಗಟ್ಟಲೆ ಲಡ್ಡುಗಳು ಕೂಡ ಅಷ್ಟೇ ದೇವರ ಪ್ರಸಾದ ಅಂತೇಳಿ ಭಕ್ತಾದಿಗಳು ತಗೊಂಡು ಹೋಗ್ತಿದ್ರು. ಆದ್ರೆ ಕಳೆದ ಮೂರು ದಿನಗಳಿಂದಲೂ ಕೂಡ ಅಷ್ಟೇ ತಿರುಪತಿಯಲ್ಲಿ ಭಕ್ತಾದಿಗಳ ಸಂಖ್ಯೆ ಕಡಿಮೆ ಆಗಿದೆ. ಅದರ ಜೊತೆಗೆ ಒಬ್ಬೊಬ್ಬರು ಹತ್ತರಿಂದ ಇಪ್ಪತ್ತು ಲಡ್ಡುಗಳನ್ನ ತಗೊಂಡು ಹೋಗ್ತಿದ್ದಂಥವ್ರು ಕೇವಲ ಎರಡು ಮೂರು ಲಡ್ಡುಗಳನ್ನ ಖರೀದಿಯನ್ನ ಮಾಡ್ತಿದ್ದಾರೆ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಇವತ್ತು ಭಾನುವಾರ, ಭಾನುವಾರದ ದಿನ ಪ್ರತಿ ವಾರವೂ ಕೂಡ ಅಷ್ಟೇ ಇಲ್ಲಿ ಕ್ರೌಡ್ ತುಂಬಾ ಅಂದ್ರೆ ತುಂಬಾ ಇರುತ್ತೆ. ಇಷ್ಟೊತ್ತಿಗಾಗ್ಲೇ ಲಕ್ಷಗಟ್ಟಲೆ ಜನ ಕೂಡ ಅಷ್ಟೇ ಬರ್ತಾ ಇದ್ರು, ತಿಮ್ಮಪ್ಪನ ದರ್ಶನವನ್ನ ಮಾಡ್ಕೊಳ್ತಾ ಇದ್ರು. ಬಂದಂತ ಪ್ರತಿಯೊಬ್ಬರು ಕೂಡ ಅಷ್ಟೇ ಲಡ್ಡುವನ್ನ ತಗೊಂಡೋಗ್ತಿದ್ರು. ಇನ್ನೊಂದೇನು ಅಂತಂದ್ರೆ ಯಾರೇ ತಿರುಪತಿಗೆ ಹೋಗ್ತಿದ್ರು ಕೂಡ ಅಷ್ಟೇ ಮೊದಲು ಕೇಳುವಂತಹದ್ದು, ಬರೋವಾಗ ನಮಗೂ ಒಂದೊಂದು ಲಡ್ಡು ತಗೊಂಡ್ ಬಾ ಅಂತ ಹೇಳ್ಬಿಟ್ಟು ಒಬ್ಬೊಬ್ರು ಹತ್ತು ಇಪ್ಪತ್ತು ಐವತ್ತು ಲಡ್ಡುವರೆಗೂ ಕೂಡ ಅಷ್ಟೇ ಖರೀದಿಯನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ನೀವು ಇನ್ನೊಂದು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಈ ಒಂದು ಯುವಕ ಏನಿದ್ದಾನೆ ಈತ ಬೆಂಗಳೂರು ಗ್ರಾಮಾಂತರ ಭಾಗದಿಂದ ಬಂದಿರುವಂತಹದ್ದು. ಈತ ಪ್ರತಿ ವರ್ಷವೂ ಕೂಡ ಅಷ್ಟೇ ಎರಡು ಮೂರು ಬಾರಿ ಬರ್ತಾರಂತೆ. ಬಂದಂತ ಟೈಮ್ ನಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಲಡ್ಡು ತಗೊಂಡು ಹೋಗ್ತಿದ್ದಂತ ಯುವಕ ಕೇವಲ ನಾಲ್ಕೈದು ಲಡ್ಡುಗಳನ್ನ ಮಾತ್ರ ಖರೀದಿ ಮಾಡಿದಾನೆ. ಯಾವ ಒಂದು ಉದ್ದೇಶಕ್ಕೋಸ್ಕರ ಅಂತ ನಾನು ಖುದ್ದಾಗಿ ಆತನನ್ನ ಕೇಳ್ತೀನಿ. ಎಲ್ಲಿಂದ ಬಂದಿರೋಂಥದ್ದು ನೀವು?
ಬೆಂಗಳೂರು ಸರ್, ಹೊಸಕೋಟೆ.
ಹೊಸಕೋಟೆ. ಓಕೆ, ಈಗ ನೀವು ಪ್ರತಿ ವರ್ಷವೂ ಕೂಡ ಎರಡು ಮೂರು ಬಾರಿ ಬರ್ತಿದ್ದೆ ಅಂತ ಹೇಳ್ತಿದ್ರಿ.
ಹಾಂ, ಬರ್ತಾರೆ, ಹೌದು.
ಬಂದಂತ ಟೈಮ್ ಎಷ್ಟು ಲಡ್ಡುಗಳನ್ನ ಖರೀದಿ ಮಾಡ್ತಿದ್ರಿ?
ಮಿನಿಮಮ್ ನಾನು ಫೋರ್ ಫೈವ್ ಮನೆಗೆ ತಗೊಂಡು ಹೋಗ್ತಾ ಇದ್ದೆ, ಒಂದು ಟ್ವೆಂಟಿ ಹಂಗೆ ತಗೊಂಡೇ ಹೋಗ್ತಾ ಇದ್ದೆ.
ಹಾ ಹಾ
ಬಟ್ ಈ ಸಲ ಮನೆಯಿಂದನೇ ಹೇಳಿದ್ದಾರೆ ಲಡ್ಡು ತರಕ್ಕೆ ಹೋಗಬೇಡ ಅಂತ.
ಹ್ಮ್ ಹ್ಮ್
ಬಟ್ ಆದರೂ ಅವ್ರು ಹೇಳಿದ್ದಾರೆ ನಾ ತಗೊಂಡಿರ ಹೋಗೋಕ್ಕಾಗಲ್ಲ, ಅದಕ್ಕೆ ಒಂದು ಸ್ವಲ್ಪ ಇರಲಿ ಅಂತ.
ಹ್ಮ್
ಸೊ ಇದು ಎರಡು ಮನೆಗೆ ತಗೊಂಡಿದ್ದೀನಿ ಅಷ್ಟೇ.
ಹ್ಮ್ ಹ್ಮ್ ಯಾವ ಒಂದು ಕಾರಣಕ್ಕೋಸ್ಕರ ಈ ರೀತಿ ಅಂತ ತೀರ್ಮಾನ ನೀವು ಮಾಡಿರೋಂಥದ್ದು?
ಆ, ಈ ಅದೇ ಇನ್ನು ಎಲ್ಲ ನ್ಯೂಸಲ್ಲೂ ಬಂತು, ಎಲ್ಲ ನೋಡಿದ್ರು. ಅನಿಮಲ್ ಫ್ಯಾಟ್ ಯೂಸ್ ಮಾಡಿದ್ದಾರೆ, ಫಿಶ್ ಆಯಿಲ್ ಯೂಸ್ ಮಾಡಿದ್ದಾರೆ, ಅದು ಮಾಡ್ಬೇಕಾದ್ರೆ ಯಾವುದೋ ಲೋ ಬ್ರ್ಯಾಂಡ್ದು ಇದು ಗೀ ಯೂಸ್ ಮಾಡಿದ್ದಾರೆ, ತುಪ್ಪ. ಆದ್ರಿಂದ ಎಲ್ಲ ಅದು ಅನಿಮಲ್ ಫ್ಯಾಟ್ ಇದೆ ಅಂದಮೇಲೆ ಇನ್ನು ದೇವ್ರಿಗೆ ಅಂದಮೇಲೆ ಅದು ಫುಲ್ ಫುಲ್ಲು ಪ್ಯೂರ್ ಆಗಿರಬೇಕು. ಇನ್ನು ಅದು ಪ್ಯೂರ್ ಇಲ್ಲ ಅಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ನೀವೇ ಹೇಳ್ದಂಗೆ ನಾನ್ ವೆಜಿಟೇರಿಯನ್ ವೆಜಿಟೇರಿಯನ್ಸ್ ಇರ್ತಾರೆ, ಅವ್ರಿಗೆ ಅದೆಲ್ಲ ಆಗೋದಿಲ್ಲ. ಅವರು ಅವತ್ತಿಂದನೂ ಅದು ಮುಟ್ಟೇ ಇರಲ್ಲ ಅವ್ರು ಅದನ್ನು. ಬಟ್ ಅವ್ರಿಗೆಲ್ಲ ಅದು ಇಷ್ಟ ಆಗೋದಿಲ್ಲ ಆ ಥರ ಎಲ್ಲ ಮಾಡಿದ್ರೆ.
ಈಗ ಇನ್ನೊಂದು
ಅಮೌಂಟ್ ಸ್ವಲ್ಪ ಜಾಸ್ತಿ ಕೊಟ್ಟು ಬರೋ ಭಕ್ತಾದಿಗಳು ಸ್ವಲ್ಪ ಇದು ಇವಾಗ ಎಲ್ಲ ಕಡೆ ಕಲ್ಮಶ ಇದ್ದೇ ಇದೆ. ಬಟ್ ಇವರು ಅದನ್ನೇ ಮಾಡಿದ್ರೆ ಎಷ್ಟೋ ನಂಬಿಕೆ ಇಟ್ಕೊಂಡ್ ಬರ್ತಾರೆ, ಎಷ್ಟೋ ದೂರದಿಂದ ಬರ್ತಾರೆ ಇಲ್ಲಿಗೆ. ಬಟ್ ಇಲ್ಲೂ ಅದೇ ಮಾಡಿದ್ರೆ ಯಾರು ಬರ್ತಾರೆ ಹೇಳಿ ಸರ್ ನೀವು?
ಈಗ ಹಣ ಒಡೆಯೋಕೆ ನೂರಾರು ದಾರಿಗಳಿದೆ ರಾಜಕಾರಣಿಗಳಿಗೆ, ಆದ್ರೆ ಭಕ್ತಾದಿಗಳ ಭಾವನೆಗಳನ್ನ ಇಟ್ಕೊಂಡು ಈ ರೀತಿ ಭಕ್ತರನ್ನ ಒಂದ್ ರೀತಿಯಾಗಿ ಅವರ ನಂಬಿಕೆ ಮೇಲೆ ಹೊಡೆತ ಕೊಟ್ಟು ಇವ್ರು ದುಡ್ಡು ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಒಳ್ಳೇದು ಅನ್ಸುತ್ತೆ?
ಹಾಂ, ಅದು ಅದು ಹ್ಞೂ ಅದು ನಿಜ, ಅದು ಸರಿ ಇಲ್ಲ ಸರ್, ಅದು ಸರಿ ಇಲ್ಲ. ಯಾಕಂದ್ರೆ ಅವ್ರು ಆಲ್ರೆಡಿ ನಾವು ಹೇಳ್ಬೇಕಾಗಿಲ್ಲ, ಆ, ಅದು ರಾಜಕೀಯ ಅವ್ರದ್ದು ಇದ್ದಿದ್ದೆ ಯಾವಾಗಲೂ. ಅವ್ರು ಅಮೌಂಟ್ ಮಾಡೋದು ಹೆಂಗ್ ಬೇಕಾದ್ರೂ ಮಾಡೇ ಮಾಡ್ತಾರೆ, ನಾವು ಹೇಳೋದಕ್ಕಾಗಲ್ಲ. ಬಟ್ ದೇವಸ್ಥಾನನ ಅವ್ರು ಒಂದು ಒಂದು ರೂಲ್ ಮಾಡ್ಕೋಬಾರ್ದಾಗಿತ್ತು.
ಓಕೆ, ಇದಿಷ್ಟು ಹೊಸಕೋಟೆ ಮೂಲದ ಸಂದೀಪ್ ಹೇಳ್ತಿರುವಂತಹದ್ದು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ವರ್ಲು ಜೊತೆ ಮಂಜುನಾಥ್, ನ್ಯೂಸ್ ಏಟೀನ್, Tirupati.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ತಿರುಪತಿಯಲ್ಲಿ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಭಕ್ತರನ್ನ ಮಾತಾಡಿಸಿದಾಗ ಲಡ್ಡು ಲಡಾಯಿಯ ಎಫೆಕ್ಟ್ ಎಷ್ಟು ಮಟ್ಟಿಗೆ ಅವ್ರಿಗೆ ತಟ್ಟಿದೆ ಅನ್ನೋದಂತೂ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇನ್ಫ್ಯಾಕ್ಟ್ ಇವತ್ ಭಾನುವಾರ ಆದ್ರೂ ಕೂಡ ಭಕ್ತರ ಸಂಖ್ಯೆಯಲ್ಲಿ ಗಣನೀಯವಾಗಿ ಇಳಿಕೆ ಆಗಿರೋದು ಆಶ್ಚರ್ಯ ತರಿಸ್ತಾ ಇದೆ. ಅಲ್ಲಿಗೆ ದೇಶದಾದ್ಯಂತ ಭಕ್ತರ ಮೇಲೆ ಇದು ಎಫೆಕ್ಟ್ ಆಗಿದೆ ಅಂತ ಅರ್ಥ. ಹಾಗಾಗಿ ಭಕ್ತರನ್ನ ಮರಳಿ ದೇವಸ್ಥಾನಕ್ಕೆ ಕರೆತರುವಂತ ಪ್ರಯತ್ನ, ಶುದ್ಧೀಕರಣದ ಕೆಲಸ ಯಾವ ತರ ನಡೆಯುತ್ತೆ, ಯಾವಾಗಿಂದ?
ಎಸ್, ಖಂಡಿತವಾಗ್ಲೂ ಶರ್ಮಿತಾ, ಇಡೀ ದೇಶಾದ್ಯಂತಲೂ ಕೂಡ ಅಷ್ಟೇ ಲಕ್ಷಾಂತರ ಸಂಖ್ಯೆಯಲ್ಲಿ ತಿರುಪತಿಯ ತಿಮ್ಮಪ್ಪನ ದರ್ಶನವನ್ನು ಪಡ್ಕೊಳ್ಳೋದಕ್ಕೆ ಭಕ್ತಾದಿಗಳು ಬರ್ತಾರೆ. ಅದರಲ್ಲೂ ಕೂಡ ಶನಿವಾರ ಭಾನುವಾರ ಅಂತಂದ್ರೆ ಸಾಕು, ಹೆಜ್ಜೆ ಇಡೋದಕ್ಕೂ ಕೂಡ ಆಗಲ್ಲ, ದೇವರ ದರ್ಶನ ಕೂಡ ಅಷ್ಟೇ ಸಿಗೋದಿಲ್ಲ. ಇವತ್ತು ಬೇರೆ ದಿನಗಳಿಗೆ ಹೋಲಿಕೆ ಮಾಡ್ಕೊಂಡ್ರೆ ಬಹುತೇಕ ಭಕ್ತಾದಿಗಳ ಸಂಖ್ಯೆ ಕಡಿಮೆ ಆಗಿದೆ. ಅದರಲ್ಲೂ ಕೂಡ ಈಗ ನಾನು ಎಕ್ಸಾಕ್ಟ್ ಆಗಿ ಪ್ರಸಾದದ ಕೌಂಟರ್ನ ಬಳಿ ಇದ್ದೀನಿ. ಯಾಕಂದ್ರೆ ಈ ಒಂದು ಪ್ರಸಾದದಿಂದಲೇ ಇವತ್ತು ತಿರುಪತಿ ತಿಮ್ಮಪ್ಪನಿಗೆ ಒಂದು ರೀತಿಯಂತ ಕಪ್ಪು ಚುಕ್ಕೆಯನ್ನ ತರುವಂತ ಕೆಲಸ ಆಗಿರುವಂತಹದ್ದು ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ. ಇದು ತಿರುಪತಿಯಲ್ಲಿರುವಂತಹ ಪ್ರಸಾದದ ಕೌಂಟರ್ಗಳು. ಒಟ್ಟು ನೆಲಮಹಡಿ ಮತ್ತು ಫಸ್ಟ್ ಫ್ಲೋರ್ ಎರಡೂ ಕಡೆಗಳಲ್ಲಿ ಕೂಡ ಸುಮಾರು ಅರವತ್ತು ಕೌಂಟರ್ಗಳಿರುವಂತಹದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಒಂದಷ್ಟು ಕೌಂಟರ್ಗಳಂತೂ ಫುಲ್ ಖಾಲಿ ಖಾಲಿ ಆಗ್ಬಿಟ್ಟಿದೆ. ಅಂದ್ರೆ ಪ್ರತಿನಿತ್ಯವೂ ಕೂಡ ಅಷ್ಟೇ ಸದಾ ಒಂದು ರಶ್ನಿಂದ ತುಂಬಿದಂತಹ ಒಂದು ಕೌಂಟರ್ಗಳು ಈಗ ಕಂಪ್ಲೀಟ್ ಆಗಿ ಖಾಲಿ ಖಾಲಿ ಆಗಿರುವಂತಹದ್ದು. ಯಾಕಂದ್ರೆ ಒಟ್ಟು ಅರವತ್ತು ಕೌಂಟರ್ಗಳಿದೆ. ಅರವತ್ತು ಕೌಂಟರ್ಗಳಲ್ಲಿ ಕೂಡ ಅಷ್ಟೇ ಜನಜಂಗುಳಿ ಇರ್ತಾ ಇತ್ತು. ಪ್ರತಿಯೊಬ್ಬರು ಕೂಡ ಅಷ್ಟೇ ಕವರ್ಗಳನ್ನ ಹಿಡ್ಕೊಂಡು ಲಡ್ಡುಗಳನ್ನ ತಗೊಳ್ಳೋದಕ್ಕೆ ಮುಂದಾಗ್ತಾ ಇದ್ರು. ಆದ್ರೆ ಇವತ್ತು ದೃಶ್ಯದಲ್ಲಿ ನೀವು ನೋಡ್ತಾ ಇರ್ಬೋದು, ಬಹುತೇಕ ಅಂದ್ರೆ ಕಡಿಮೆ ಆಗಿದೆ. ಪ್ರತಿಯೊಂದು ಕೌಂಟರ್ಗಳು ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ಖಾಲಿ ಖಾಲಿ ಆಗ್ತಿದೆ. ಬರುವಂತಹ ಭಕ್ತಾದಿಗಳು ಒಂದೊಂದು ಹತ್ತತ್ತು ಜನ ಹತ್ತತ್ತು ಲಡ್ಡು ತಗೊಳ್ಳುವಂತವ್ರು ಕೇವಲ ಎರಡು ಮೂರು ಲಡ್ಡುಗಳನ್ನ ಮಾತ್ರ ತಗೊಂತಾ ಇದ್ದಾರೆ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಯಾವ ತಿರುಪತಿಗೆ ಬಂದಂತ ಸಂದರ್ಭದಲ್ಲಿ ಈ ಒಂದು ಪ್ರಸಾದದ ಕೌಂಟರ್ ಏನಿತ್ತು ಕಂಪ್ಲೀಟ್ ಆಗಿ ಜನಜಂಗುಳಿಯಿಂದ ಕೂಡಿರ್ತಿತ್ತು. ಒಂದು ಲಡ್ಡುವನ್ನು ನಾವು ತಗೊಳ್ಬೇಕು ಅಂದ್ರೆ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಇಲ್ಲಿ ಕಾಯಬೇಕಾಗಿತ್ತು. ಆದ್ರೆ ಇವತ್ತು ಬಹುತೇಕ ಕಡಿಮೆ ಆಗಿದೆ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಈ ದೃಶ್ಯಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಜೊತೆಗೆ ಈಗಾಗಲೇ ಲಡ್ಡು ಖರೀದಿ ಮಾಡಿರುವಂತಹ ಭಕ್ತಾದಿಗಳು, ನಮ್ಮ ಕರ್ನಾಟಕದಿಂದ ಬಂದಂತಹ ಭಕ್ತಾದಿಗಳು ಕೂಡ ಈಗ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕೂಡ ನಾನು ಮಾತನಾಡಿಸ್ತೀನಿ. ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಅವ್ರಿಗಾಗಲೇ ಲಡ್ಡುವನ್ನ ಖರೀದಿ ಮಾಡಿದ್ದಾರೆ. ಲಡ್ಡುವನ್ನ ತಗೊಂಡು ಅವರಿಗಾಗ್ಲೇ ಇಲ್ಲಿರುವಂತದ್ದು ಅವ್ರನ್ನೂ ಕೂಡ ನಾನು ಮಾತನಾಡಿಸ್ತೀನಿ. ಸರ್, ಬಹುತೇಕ ತುಂಬಾ ವರ್ಷಗಳಿಂದ ನೀವು ತಿರುಪತಿಗೆ ಬಂದಿದ್ದಂಗಿದೆ. ಈ ರೀತಿಯಂತ ಚಿತ್ರಣ, ಕೌಂಟರ್ಗಳೆಲ್ಲವೂ ಕೂಡ ಖಾಲಿ ಖಾಲಿಯಾಗಿದೆ. ಎಲ್ಲೋ ಒಂದು ಕಡೆ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬಳಕೆ ಮಾಡ್ತಿದ್ರ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಭಕ್ತಾದಿಗಳ ಸಂಖ್ಯೆ ತಿರುಪತಿಗೆ ಬರುವಂತದ್ದು ಕಡಿಮೆ ಆಯ್ತು ಅಂತೀರಾ?
ಇಲ್ಲ, ದೇವ್ರ ಮೇಲೆ ನಂಬಿಕೆ ಇಟ್ಟು ಬರ್ತಾ ಇದಾರ ಇಲ್ಲಿ ತನಕ. ಇದು ಗೊತ್ತಾದ್ಮೇಲೆ ಕೆಲವು ಜನ ಅದ್ರ ಮೇಲೆ ನಂಬಿಕೆ ಅನ್ನೋದು ಹೋಗ್ತಾ ಇದೆ. ಮತ್ತೆ ಕೆಲವು ಜನ ಮಾಡಿದಾರ ತಪ್ಪು ಕೆಲಸಗಳು, ಅವರಿಗೆಲ್ಲ ದೇವರೇ ಶಿಕ್ಷೆ ಕೊಡಬೇಕು. ಇದು ಯಾಕಂದ್ರೆ ಇಲ್ಲಿ ಒಂದು ನಂಬಿಕೆ ಸ್ಥಾನ ಇದು. ಆ ನಂಬಿಕೆ ಸ್ಥಾನದಿಂದನೇ ಇಲ್ಲಿ ಬಂದು ಎಲ್ಲಾರು ಭಕ್ತಾದಿಗಳು ಬಂದು ದರ್ಶನ ಮಾಡ್ಕೊಂಡು ಲಡ್ಡು ಸ್ವೀ ಇದು ತಗೊಂಡು ಹೋಗ್ತಾ ಇದಾರ. ಆ ಲಡ್ಡು ಏನಾನ ಇರ್ಲಿ ಒಟ್ಟಿಗೆ ನಾವು ತಗೊಂಡ್ ಹೋಗ್ಬೇಕು ಅನ್ನೋದು ಒಂದು ದೇವರ ದೈವ ಇದರ್ಲಿಂದ ಬರ್ತಾ ಇದಾರ, ಲಡ್ಡು ತಗೊಂಡು ಹೋಗ್ತಾ ಇದಾರ.
ಅಂದ್ರೆ ಭಕ್ತಾದಿಗಳು ದೇವರ ಮೇಲಿನ ಭಕ್ತಿಯಿಂದ ಬರ್ತಾರೆ, ಏನೇ ಆದ್ರೂ ಕೂಡ ಅಷ್ಟೇ ದೇವರು ನಮ್ಗೆ ಒಳ್ಳೇದ್ ಮಾಡ್ತೇನೆ ಅನ್ನುವಂಥ ನಂಬಿಕೆ ನಿಮ್ಗೆ ಅಲ್ಲಿದೆ.
ಅದೇ ನಂಬಿಕೆಲಿಂದನೇ ಬರ್ತಾ ಇದೀವಿ ನಾವು. ದೇವ್ರು ಯಾವಾಗ್ಲೂ ದೇವ್ರು ದೇವ್ರೇ. ಇವ್ರೇನೋ ತಪ್ಪು ಕೆಲ್ಸಗಳು ಮಾಡ್ತಾ ಇದಾರ ಅಂತ ಅದು ದೇವ್ರಿಗೆ ನೋಡ್ದಂಗ ಇರೋಕ್ ಆಗೋದಿಲ್ಲ. ನಾವು ಒಂದ್ ದಿವಸ ಎಲ್ಲ ಕಂಪ್ಲೀಟ್ ಬಾಕ್ಸ್ ಅಲ್ಲಿ ಇದ್ವಿ, ಟ್ವೆಂಟಿ ಫೋರ್ ಅವರ್ಸ್ ಇದ್ವಿ. ಇವಾಗ ದರ್ಶನ ಸಿಕ್ಕಿದೆ. ಇಲ್ಲ, ದರ್ಶನ ದೇವ್ರು ಇರೋ ಸಲುವಾಗಿ ನಾವು ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಲಡ್ಡು ತಗೊಂಡೋಗಿದ್ವಿ. ಲಡ್ಡು
ಭಕ್ತಾದಿಗಳ ಸಂಖ್ಯೆ ಏನಾದ್ರೂ ಕಡಿಮೆ ಅನಿಸ್ತಾ ನಿಮ್ಗೆ? ಯಾಕಂದ್ರೆ ನೀವು ಇಪ್ಪತ್ನಾಲ್ಕು ಗಂಟೆ ಒಂದು ಬಾಕ್ಸ್ ಅಲ್ಲಿ ಇದ್ರಿ ಅಂತ ಹೇಳಿದ್ರಲ್ಲ, ಭಕ್ತಾದಿಗಳ ಸಂಖ್ಯೆ ಕಡಿಮೆ ಅನಿಸ್ತಾ ಅಂತ ಶನಿವಾರ ಭಾನುವಾರ ಹೋಲಿಕೆ ಮಾಡ್ಕೊಂಡ್ರೆ?
ಇಲ್ಲ ಇಲ್ಲ ಇಲ್ಲ, ಕಡಿಮೆನಿಲ್ಲ. ಇದು ಕೆಲವು ಬಾಕ್ಸ್ಗಳು ಬಿಟ್ರೆ ಮಾತ್ರ ಜನ ಜನಸಮಾರ ಇಲ್ಲಿ ಕಾಣಿಸ್ತದೆ, ಇಲ್ಲಿದ್ರೆ ಅದು ಕಾಣೋದಿಲ್ಲ. ಅದು ಅಲ್ಲಿಂದ ಬರ್ಬೇಕಲ್ಲ ಬಾಕ್ಸ್ಲಿಂದ, ಅದ್ರ ಸಲುವಾಗಿ ಅನುಮತೆ ಅದು.
ಓಕೆ ಸರ್, ಹೇಳಿ, ನೀವು ಕೂಡ ಅಷ್ಟೇ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಬಂದ್ರಿ. ಲಾಸ್ಟ್ ಮೂರು ದಿನದಿಂದ ಆಗ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ನೀವು ಹೇಳೋದಾದ್ರೆ?
ಏನಪ್ಪಾ ಅಂತ ಅಂದ್ರೆ, ನಾವು ಇದೇ ಮೊಟ್ಟ ಮೊದಲು ಬಾರಿಗೆ ಬಂದಿರೋದು ತಿರುಪತಿ ತಿಮ್ಮಪ್ಪನ ಆಶೀರ್ವಾದ ಪಡೆಯೋಕ್ಕೆ ಅಂತ. ನಾವು ಭಾರಿ ಕಷ್ಟಪಟ್ಟು ನಿನ್ನೆಯಿಂದ ನಿನ್ನೆ ಬೆಳಿಗ್ಗೆ ಬಂದು ಇವಾಗ ಒಂಬತ್ತು ಗಂಟೆಯಲ್ಲಿ ನಾವು ದರ್ಶನ ಪಡೆದಿದ್ದೀವಿ. ತಿಮ್ಮಪ್ಪನ ಶಕ್ತಿ ಇರೋದ್ರಿಂದ ಇಷ್ಟೊಂದು ಸಾವಿರಾರು ಲಕ್ಷಾಂತರ ಜನ ಬಂದು ಸೇರ್ತಾ ಇದ್ದಾರೆ. ಆದರೂ ಸರ್ ಹೇಳ್ದಂಗೆ ಪ್ರಾಣಿಗಳ ಕಬ್ಬನ್ನು ಬೆಳೆಸ್ತಾ ಇದ್ದಾರೆ ಲಡ್ಡುಗೆ ಅಂತ ಹೇಳಿದ್ರು. ಬೆಳೆಸ್ತಾ ಬೆಳೆಸ್ತದಂತ ಜನಗಳಿಗೆ ಭಗವಂತ ಸರಿಯಾದಂಥ ಶಿಕ್ಷೆಯನ್ನು ಕೊಟ್ಟೆ ಕೊಡ್ತಾರೆ. ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೇ ಬಿಡ್ಲಿಲ್ಲ, ಜನಾರ್ದನ ಸ್ವಾಮಿಗಳ ಸಾವ್ಕ ಸಾವ್ಕಾರ ಅಂತಾರೆ ಬಿಡ್ಲಿಲ್ಲ. ಆದ್ರಿಂದ ನಮ್ಮ ಕರ್ನಾಟಕದಿಂದನೂ ಈ ಥರ ಆಗ್ಬಾರ್ದು ಅಂತ ಸಿ ಎಂ ಸಿದ್ದರಾಮಯ್ಯನವರು ಸುಧಾ ನಂದಿನಿ ತುಪ್ಪವನ್ನು ಈ ತಿರುಪತಿ ತಿಮ್ಮಪ್ಪನಿಗೆ ಕಳಿಸ್ತಾ ಇದ್ದಾರೆ. ಇನ್ನು ಮುಂದೆ ಈ ಥರ ಆಗೋದಿಲ್ಲ ಅಂತ ನಂಬಿ ಒಳ್ಳೇದನ್ನು ಮಾಡ್ಕೊಂಡು ಹೋಗ್ಲಿ ಅಂತ ನಂಬಿ ನಾವು ನಾಲ್ಕು ಮಾತನ್ನ ಮುಗಿಸ್ತಾ ಇದ್ದೀವಿ.
ಈಗ ನೀವು ಮೊದಲನೇ ಟೈಮ್ ಬರ್ತಿದ್ದೀರಾ ಅಂತಿದ್ರೆ ಈಗ ಆಲ್ಮೋಸ್ಟ್ ಕೌಂಟರ್ಗಳೆಲ್ಲವೂ ಕೂಡ ಅಷ್ಟೇ ಖಾಲಿ ಖಾಲಿ ಕಾಣ್ತಿರುವಂತದ್ದು ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ ಅಂತ?
ಖಾಲಿ ಖಾಲಿ ಕಾಣ್ತಾ ಇಲ್ಲ, ಎಲ್ಲಿ ಮನೆಗೆ ಮನೆಯಲ್ಲಿ ಸ್ಟಾಕ್ ಮಾಡಿ ಸ್ಟಾಕ್ ಮಾಡಿ ಜನಗಳನ್ನ ಸ್ವಲ್ಪ ಸ್ವಲ್ಪ ಬಿಡ್ತಾ ಇದ್ದಾರೆ. ಒಂದೂವರೆ ಸಾವಿರ ಜನ, ಎರಡ್ ಸಾವಿರ ಜನ ಒಂದೊಂದು ಗ್ರೂಪ್ ಆಗಿ ಗ್ರೂಪ್ ಆಗಿ ಬಿಡ್ತಾ ಇದ್ದಾರೆ. ಆದ್ರಿಂದ ಖಾಲಿ ಖಾಲಿ ಕಾಣಿಸ್ತಾ ಇದೆ. ಹಿಂದೆ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಭಕ್ತಾದಿಗಳಿದ್ದಾರೆ.
ಹ್ಮ್ ಅಂದ್ರೆ ಶರ್ಮಿತಾ, ಇದು ಭಕ್ತಾದಿಗಳು ಹೇಳ್ತಿರುವಂತಹದ್ದು, ಯಾರೇ ತಪ್ಪು ಮಾಡಿದ್ರು ಕೂಡ ಅಷ್ಟೇ ಆ ದೇವರು ಅನ್ನುವಂಥವ್ರು ಶಿಕ್ಷೆಯನ್ನ ಕೊಡ್ತಾರೆ.
ಓಕೆ.
ಆದ್ರೆ ನಮ್ಮ ಭಕ್ತಿಗಳ ಒಂದು ಭಾವನೆಗಳಿಗೆ ಏನ್ ಧಕ್ಕೆ ತಂದಿದ್ದಾರೆ, ಖಂಡಿತವಾಗಿ ಅಂತವ್ರಿಗೆ ಶಿಕ್ಷೆ ಆಗುತ್ತೆ. ಆದ್ರೆ ನಮ್ಮ ಭಕ್ತಿ ಕಡಿಮೆ ಆಗೋದಿಲ್ಲ. ನಾವು ದೇವರ ದರ್ಶನವನ್ನ ಮಾಡ್ತೀವಿ, ದೇವರ ಪ್ರಸಾದವನ್ನು ಕೂಡ ಅಷ್ಟೇ ಸ್ವೀಕಾರ ಮಾಡ್ತೀವಿ ಅನ್ನುವಂಥ ಮಾತನ್ನ ಇಲ್ಲಿನ ಭಕ್ತಾದಿಗಳು ಹೇಳ್ತಾ ಇರುವಂತದ್ದು ಶರ್ಮಿತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.